ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ನಿಗಮ ಕಲ್ಪತರೋರ್ಗಳಿತಂ ಫಲಂ ಸುಖಮುಖಾದಮೃತ ದ್ರವ ಸಂಯುತಂ ಪಿಬತ ಭಾಗವತಂ ರಸಮಾಲಯಂ ಮುಹುರಹೋ ರಸಿಕ ಭುವಿ ಭಾವುಕಾಹ. ಶ್ರೋತೃಗಳಿಗೆ ದೇವುಡು ನರಸಿಂಹಶಾಸ್ತ್ರಿ ವಿರಚಿತ ಸಂಗ್ರಹ ಭಾಗವತದ 42ನೇ ಅಧ್ಯಾಯದಲ್ಲಿ ಶ್ರೀಕೃಷ್ಣನು ನಡೆಸಿದ ಇತರ ಲೀಲೆಗಳ ಕಥಾನಕವನ್ನು ಕೇಳೋಣ. ಒಂದು ದಿನ ಯಾದವ ಬಾಲಕರು ಉದ್ಯಾನದಲ್ಲಿ ಆಟವಾಡುವಾಗ ಒಂದು ಪಾಳು ಬಾವಿಯಲ್ಲಿ ಒಂದು ಭಾರಿಯ ಹೆಂಟೆ ಗೊತ್ತವನ್ನು ಕಂಡರು. ಅವರು ಬಹಳ ಪ್ರಯತ್ನಪಟ್ಟರೂ ಅದನ್ನು ಮೇಲಕ್ಕೆತ್ತಲು ಆಗಲಿಲ್ಲ. ಆಗ ಅವರು ಹೋಗಿ ಶ್ರೀಕೃಷ್ಣನನ್ನು ಕರೆದು ತಂದರು. ಆತನು ಅದನ್ನು ಎಡಗೈಯಿಂದ ಮೇಲಕ್ಕೆ ಎತ್ತಿದನು. ಕೈ ಸೋಕುತ್ತಲೇ ಅದು ವಸ್ತ್ರಭೂಷಣ ಪುಷ್ಪಮಾಲೆಗಳನ್ನು ಧರಿಸಿದ ದೇವತೆಯಾಯಿತು. ಶ್ರೀಕೃಷ್ಣನು ಏನೂ ಅರಿಯದವನಂತೆ, ಮಹಾಪುರುಷ, ನೀನು ಯಾರು ಎಂದು ಕೇಳಿದನು. ಅದಕ್ಕೆ ಆ ದೇವಪುರುಷನು ಹೀಗೆ ಹೇಳಿದನು: ಎಲೈ ಪ್ರಭುವೇ, ನಾನು ಇಕ್ಷ್ವಾಕುವಿನ ಮಗನಾದ ನೃಗನು. ನಾನು ಅನಂತವಾಗಿ ಗೋದಾನಗಳನ್ನು ಮಾಡಿದೆನು. ಉತ್ತಮವಾದ ಗೋವುಗಳನ್ನು ಉತ್ತಮರನ್ನು ಹುಡುಕಿ ದಾನ ಮಾಡಿದರು. ಒಂದು ದಿನ ಅಚಾತುರ್ಯದಿಂದ ಒಬ್ಬ ಬ್ರಾಹ್ಮಣನ ಹಸುವು ನನ್ನ ದಾನದ ಆಕಳ ಹಿಂಡಿನಲ್ಲಿ ಸೇರಿಹೋಯಿತು. ಅದನ್ನು ನಾನು ಅರಿಯದೆ ದಾನ ಮಾಡಿದೆನು. ದಾನ ತೆಗೆದುಕೊಂಡವನು ಅದನ್ನು ಅಟ್ಟಿಕೊಂಡು ಹೋಗುತ್ತಿರುವಾಗ ಆ ಆಕಳಿನ ಯಜಮಾನನು ಬಂದು ಇದು ನನ್ನದು ಎಂದನು. ಅಂದರೆ ಈಗಾಗಲೇ ಒಬ್ಬರಿಗೆ ದಾನ ಕೊಟ್ಟಿರುವ ಆಕಳು ಪುನಃ ಆ ನೃಗರಾಜನ ಹಿಂಡಿಗೆ ಸೇರಿಕೊಂಡು ಮತ್ತೊಬ್ಬರಿಗೂ ದಾನವಾಗಿ ಕೊಡಲ್ಪಟ್ಟಿತ್ತು. ಇಬ್ಬರೂ ಕಾದಾಡುತ್ತಾ ನನ್ನ ಬಳಿಗೆ ಬಂದರು. ನಾನು ಅಜ್ಞಾನದಿಂದ ಆದ ಅಪರಾಧವನ್ನು ಮನ್ನಿಸಿ ಎಂದು ಎಷ್ಟು ಕೇಳಿಕೊಂಡರು ಇಬ್ಬರೂ ಅದೇ ಹಸುವು ಬೇಕು ಎಂದರು. ಆ ಮಾತು ಮುಗಿಯುವುದರೊಳಗೆ ನನಗೆ ಮರಣವಾಯಿತು. ಆಗ ಯಮನು, ನಿನಗೆ ಅಪಾರವಾದ ಪುಣ್ಯವಿದೆ, ಅಲ್ಪವಾದ ಪಾಪವಿದೆ, ಯಾವುದನ್ನು ಮೊದಲು ಅನುಭವಿಸುವೆ ಎಂದು ಕೇಳಿದನು. ನಾನು ಪಾಪದ ಅನುಭವವೇ ಮೊದಲು ಆಗಿ ಹೋಗಲಿ ಎಂದೆನು. ಅರಿಯದೆ ಇನ್ನೊಬ್ಬನ ಆಕಳನ್ನು ದಾನ ಮಾಡಿದೆನೆಂದು ನನಗೆ ಪಾಪ ಬಂತು. ಆ ಪಾಪದ ಫಲವಾಗಿ ಈ ಹೆಂಟುಗೊದ್ದನಾಗಿದ್ದೆನು. ಈಗ ನಿನ್ನ ದಯೆಯಿಂದ ಇದು ತೀರಿತು. ಇನ್ನು ಪುಣ್ಯಲೋಕಗಳನ್ನು ಅನುಭವಿಸಲು ಹೋಗುವೆನು. ಅಪ್ಪಣೆಯನ್ನು ಕೊಡು ಎಂದು ಶ್ರೀಕೃಷ್ಣನಿಗೆ ನಮಸ್ಕಾರ ಮಾಡಿದನು. ಆ ವೇಳೆಗೆ ವಿಮಾನವು ಬಂತು. ಆತನು ಅದನ್ನು ಹತ್ತಿ ಸ್ವರ್ಗಕ್ಕೆ ಹೊರಟು ಹೋದನು.
ಬಲರಾಮನು ಒಮ್ಮೆ ನೆಂಟರಿಷ್ಟರನ್ನು ನೋಡಬೇಕೆಂದು ನಂದಗೋಕುಲಕ್ಕೆ ಹೋದನು. ಅಲ್ಲಿ ಯಶೋದೆಯನ್ನು ನಂದನನ್ನು ನೋಡಿ ಅವರಿಗೆ ನಮಸ್ಕಾರ ಮಾಡಿದನು. ಇತರರಾದ ತನ್ನ ನೆಂಟರನ್ನು ಗೆಳೆಯರನ್ನು ನೋಡಿ ಅವರವರಿಗೆ ತಕ್ಕಂತೆ ಉಪಚಾರ ಮಾಡಿ ಅವರ ಉಪಚಾರವನ್ನು ಆದರದಿಂದ ಕೈಗೊಂಡನು. ಬಲರಾಮನು ಅಲ್ಲಿರುವಾಗಲೇ ವಸಂತ ಋತುವು ಬಂತು. ಆ ರಾತ್ರಿಗಳಲ್ಲಿ ತನ್ನ ಬಂಧುಗಳು ಮಿತ್ರರು ಆದ ಗೋಪ ಗೋಪಿಯರೊಡನೆ ಯಮುನಾ ನದಿಯ ತೀರದಲ್ಲಿ ವಿಹರಿಸುತ್ತಿದ್ದನು. ಆಗ ವರುಣನು ವಾರುಣಿಯನ್ನು ಕರೆದು, ನಮ್ಮ ಬಲರಾಮನಿಗೆ ಸಂತೋಷವಾಗುವ ಹಾಗೆ ಮಾಡು ಎಂದನು. ಆಕೆಯು ಅದರಂತೆ ಮರ ಮರವು ಸುಗಂಧ ಮದ್ಯವನ್ನು ಕರೆಯುವಂತೆ ಮಾಡಿದಳು. ಬಲರಾಮನು ಆತನ ಪರಿವಾರವು ಆ ಮದ್ಯವನ್ನು ಕುಡಿದು ಬೇಕಾದ ಹಾಗೆ ವಿಹರಿಸಿದರು. ಆಗ ಆತನಿಗೆ ಜಲಕ್ರೀಡೆಯಾಡಬೇಕು ಎನ್ನಿಸಿತು. ನದಿಯನ್ನು ಹತ್ತಿರಕ್ಕೆ ಬಾ ಎಂದು ಕರೆದನು. ನದಿಯು ಬರಲಿಲ್ಲ. ಆತನಿಗೆ ಕೋಪ ಬಂತು. ನೇಗಿಲನ್ನು ಎತ್ತಿ ಆ ನದಿಗೆ ಹಾಕಿ ಎಳೆದನು. ಕೂಡಲೇ ಯಮುನೆಯು ಬಂದು, ತಪ್ಪಾಯಿತು, ಮನ್ನಿಸು ಎಂದು ಕೇಳಿಕೊಂಡಳು. ಆಕೆಯನ್ನು ಕ್ಷಮಿಸಿ ಆ ಜಲದಲ್ಲಿ ನೀರಾಟವಾಡಿದನು. ಆತನು ಅಲ್ಲಿಂದ ಏಳುವ ವೇಳೆಗೆ ವರುಣನು ಎರಡು ನೀಲಿಯ ವಸ್ತ್ರಗಳನ್ನು, ಬೆಲೆಯಾದ ಒಡವೆಗಳನ್ನು, ಗಮಗಮಿಸುವ ಹೂಮಾಲೆಗಳನ್ನು ಕಳುಹಿಸಿದನು. ಈಗಲೂ ಕೂಡ ಬಲರಾಮನು ಸೆಳೆದಾಗ ಆದಂತಹ ಆ ಕೊಂಕು ಯಮುನಾ ನದಿಯಲ್ಲಿ ಕಾಣುವುದು. ರಾಮ, ಬಲರಾಮ ಮತ್ತು ಕೃಷ್ಣರು ಸುಖವಾಗಿರುವಾಗ ಪೌಂಡ್ರಕನು, ವಾಸುದೇವನು ನಾನು, ಮಹಾವಿಷ್ಣುವಿನ ಅಂಶದಿಂದ ಹುಟ್ಟಿದವನು ನಾನು, ನೀನಲ್ಲ ಎಂದು ಶ್ರೀಕೃಷ್ಣನ ಮೇಲೆ ದಂಡೆತ್ತಿ ಬಂದನು. ಅವನು ಶಂಖ, ಚಕ್ರ, ಗದಾ, ಶಾರಂಗಗಳನ್ನು ಧರಿಸಿದ್ದನು. ಶ್ರೀವತ್ಸವೆಂಬ ಗುರುತನ್ನು ತಳೆದಿದ್ದನು. ಶ್ರೀಕೃಷ್ಣನಿಗೂ ಪೌಂಡ್ರಕನಿಗೂ ಯುದ್ಧವಾಯಿತು. ಯುದ್ಧದಲ್ಲಿ ಪೌಂಡ್ರಕನು ಅವನ ಸಹಾಯವಾಗಿ ಬಂದಿದ್ದ ಕಾಶಿರಾಯನು ಮಡಿದರು. ಕಾಶಿರಾಯನ ಮಗನಾದ ಸುದಕ್ಷಿಣನು ತನ್ನ ತಂದೆಯನ್ನು ಕೊಂದನೆಂದು ಕೃಷ್ಣನನ್ನು ಕೊಲ್ಲಬೇಕೆಂದು ಮಾಟವನ್ನು ಮಾಡಿದನು. ಆ ಮಾಟದ ಭೂತವು ಪಿಶಾಚಿಗಳ ಗುಂಪನ್ನು ಕಟ್ಟಿಕೊಂಡು ದಾರಿಯುದ್ದಕ್ಕೂ ಸಿಕ್ಕಿದುದನ್ನೆಲ್ಲ ಸುಟ್ಟುಕೊಂಡು ದ್ವಾರಕೆಯ ಬಳಿಗೆ ಬಂತು. ಶ್ರೀಕೃಷ್ಣನು ಅದನ್ನು ತಿಳಿದು ಅದರ ಮೇಲೆ ತನ್ನ ಚಕ್ರವನ್ನು ಬಿಟ್ಟನು. ಅದು ಆ ಭೂತವನ್ನು, ಅದರಿಂದ ಆಗಿದ್ದ ಬೆಂಕಿಯನ್ನು ಕೊಂದು ಸುದಕ್ಷಿಣನನ್ನು ಅವನ ರಾಜಧಾನಿಯನ್ನು ಸುಟ್ಟು ಹಿಂತಿರುಗಿ ಬಂತು. ಶ್ರೀಕೃಷ್ಣನು ನರಕಾಸುರನನ್ನು ಗೆದ್ದು ಕೊಂದನೆಂಬ ಸುದ್ದಿಯು ಅವನ ಮಿತ್ರನಾದ ದ್ವಿವಿಧನೆಂಬ ವಾನರ ವೀರನಿಗೆ ತಿಳಿಯಿತು. ಆ ದ್ವಿವಿಧನು ರಾಮಾಯಣದ ಕಾಲದವನು. ಆ ಕಾಲದಲ್ಲಿ ಶ್ರೀರಾಮನಿಗೆ ಪರಮಮಿತ್ರನಾದ ಸುಗ್ರೀವನಿಗೆ ಮಂತ್ರಿಯಾಗಿದ್ದವನು.
ಆ ದ್ವಿವಿಧನು ತನ್ನ ಮಿತ್ರನನ್ನು ನೆನೆದು ಬಲರಾಮ ಕೃಷ್ಣರ ಮೇಲೆ ಯುದ್ಧಕ್ಕೆ ಬಂದನು. ಅವನು ದೇಶದ ತುಂಬ ಹಾವಳಿಯನ್ನು ಮಾಡಿ ಬಲರಾಮನು ವಿಹಾರ ಮಾಡುತ್ತಿದ್ದ ರೈವತಕ ಗಿರಿಗೆ ಹೋದನು. ಅಲ್ಲಿ ಬಲರಾಮನನ್ನು ಲಕ್ಷಿಸದೆ ಅವಮಾನ ಮಾಡಿ ಆತನಿಂದ ಮರಣವನ್ನು ಹೊಂದಿದನು. ವಾಸ್ತವದಲ್ಲಿ ರಾಮಾಯಣದಲ್ಲಿ ಮೈಂದ ದ್ವಿವಿದರು ಇಬ್ಬರು ಅಶ್ವಿನಿ ದೇವತೆಗಳ ಪುತ್ರರಾಗಿದ್ದು ಇಬ್ಬರಿಗೂ ಮರಣವೇ ಇರಲಿಲ್ಲ. ಆ ಕಾರಣದಿಂದಾಗಿ ಬಲರಾಮ ಕೃಷ್ಣರಿಂದಲೇ ಮರಣವನ್ನು ಹೊಂದಿದರೆ ಮುಕ್ತಿಯು ಸಿಗುವುದೆಂಬ ಕಾರಣಕ್ಕಾಗಿಯೇ ದ್ವಿವಿಧನು ಮುಂದೆ ದ್ವಾಪರ ಯುಗದಲ್ಲಿ ಬಲರಾಮನಿಂದ ಮೃತನಾಗಿ ಹೀಗೆ ತನ್ನ ಜೀವನವನ್ನು ಅಂತ್ಯಗೊಳಿಸಿಕೊಂಡನು. ಕೌರವರ ದುರ್ಯೋಧನನ ಮಗಳು ಲಕ್ಷಣೆಗೆ ಸ್ವಯಂವರವಾಯಿತು. ಜಾಂಬವತಿಯ ಪುತ್ರನಾದ ಸಾಂಬನು ಸ್ವಯಂವರಕ್ಕೆ ಹೋಗಿ ಅವಳನ್ನು ಎತ್ತಿಕೊಂಡು ಹೋದನು. ದುರ್ಯೋಧನಾದಿಗಳು ಕೋಪಗೊಂಡು ಹಿಂದಟ್ಟಿ ಬಂದು ಅವನನ್ನು ಹಿಡಿದರು. ಮಹಾಪರಾಕ್ರಮಿಯಾದ ಅವನನ್ನು ಕೌರವ ವೀರರೆಲ್ಲರೂ ಸೇರಿ ಹಿಡಿದು ಕಟ್ಟಿದರು. ಈ ಯಾದವರು ನಾವು ಅನುಗ್ರಹ ಮಾಡಿಕೊಟ್ಟ ರಾಜ್ಯವನ್ನು ಆಳುತ್ತಿರುವವರು, ಇವರಿಗೆ ಇಷ್ಟು ಸೊಕ್ಕೆ ಎಂದು ಹಾರಾಡಿದರು. ಇದನ್ನು ಕೇಳಿ ಯಾದವರು ಕೌರವರ ಮೇಲೆ ಯುದ್ಧಕ್ಕೆ ಹೊರಟರು. ಬಂಧುಗಳಿಗೆ ಯುದ್ಧವು ಸರಿಯಲ್ಲ ಎಂದು ಸಮಾಧಾನ ಮಾಡಲು ಬಲರಾಮನು ತಾನೇ ಹಸ್ತಿನಾಪುರಕ್ಕೆ ಬಂದನು. ಕೌರವರು ಹೋಗಿ ಆತನನ್ನು ಎದುರುಗೊಂಡು ಬೇಕಾದ ಮರ್ಯಾದೆಗಳನ್ನೆಲ್ಲ ಮಾಡಿ ಕರೆದುಕೊಂಡು ಬಂದರು. ಸಾಂಬನ ಸುದ್ದಿಯು ಬಂದಾಗ ಮಾತ್ರ ಕೌರವರು ರೇಗಿ ಕಾಲಿನದು ತಲೆಯ ಮೇಲೆ ಬಂದಂತಾಯಿತು. ನಾವು ಈ ಯಾದವರನ್ನು ಮುಂದಕ್ಕೆ ತಂದವರು, ಇವರು ಈಗ ನಮ್ಮ ಸಮಾನರಾದರು ಎಂದು ಬಾಯಿ ಹಿಡಿಸಲಾರದ ಮಾತುಗಳನ್ನು ಆಡಿದರು. ಅದನ್ನು ಕೇಳಿ ಬಲರಾಮನು ರೇಗಿದನು. ಅಬ್ಬಾ, ನಮ್ಮನ್ನು ಈ ಮಾತು ನಮ್ಮ ಎದುರಿಗೇ ಈ ಮಾತುಗಳನ್ನು ಆಡುವಂತಾದೀರಾ ಎಂದು ಕೋಪದಿಂದ ನೇಗಿಲನ್ನೆತ್ತಿದನು. ಹಸ್ತಿನಾವತಿಯನ್ನು ಮೀಟಿ ಗಂಗೆಯಲ್ಲಿ ಮುಳುಗಿಸುವೆನು ಎಂದು ನೇಗಿಲನ್ನು ಪ್ರಯೋಗಿಸಿದನು. ನಗರವೆಲ್ಲ ಸಮುದ್ರದ ಮೇಲೆ ತೇಲುವ ಹಡಗಿನಂತೆ ಅಲ್ಲಾಡಿ ಹೋಯಿತು. ಆಗ ಕೌರವಾದಿಗಳು ಹೆದರಿ ಲಕ್ಷಣಾ ದೇವಿಯನ್ನು ಸಾಂಬನಿಗೆ ಕೊಟ್ಟು ಮದುವೆ ಮಾಡಿ ಬೇಕಾದ ಬಳುವಳಿಗಳನ್ನು ಕೊಟ್ಟು ಕಳುಹಿಸಿಕೊಟ್ಟರು. ಇನ್ನೊಮ್ಮೆ ನಾರದರು ಶ್ರೀಕೃಷ್ಣನ ದರ್ಶನಕ್ಕಾಗಿ ಬಂದರು. ಶ್ರೀಕೃಷ್ಣ, ನೀನು ನರಕಾಸುರನನ್ನು ಸಂಹರಿಸಿ ಅವನ ಸೆರೆಯಲ್ಲಿಟ್ಟಿದ್ದ 16,000 ಸ್ತ್ರೀಯರನ್ನೆಲ್ಲ ಮದುವೆಯಾದೆ ಎಂದು ಕೇಳಿದೆನು. ನೀನು ಒಬ್ಬನೇ ಒಬ್ಬನು ಅವರಲ್ಲೆಲ್ಲ ಸಂಸಾರ ಮಾಡಿಕೊಂಡಿರುವುದು ಹೇಗೆ? ಇದನ್ನು ನೋಡಲು ಬಂದಿರುವೆನು ಎಂದನು. ಆತನು, ಅಂದರೆ ಶ್ರೀಕೃಷ್ಣನು ಆಗ, ಆಗಲಿ, ಮನೆ ಮನೆಗೂ ಹೋಗಿ ನೋಡಿ ಬನ್ನಿ ಎಂದನು.
16,000 ಮಂದಿಗೂ ಆ 16,000 ಮಂದಿ ನರಕಾಸುರನು ಕದ್ದೊಯ್ದಿದ್ದ ಸ್ತ್ರೀಯರಿಗೂ 16,000 ಮನೆಗಳು ಪ್ರತ್ಯೇಕ ಪ್ರತ್ಯೇಕವಾಗಿದ್ದವು. ಒಂದೊಂದು ಮನೆಯು ಒಂದೊಂದು ಅರಮನೆಯಂತಿತ್ತು. ಶ್ರೀಕೃಷ್ಣನ ಅಪ್ಪಣೆಯಂತೆ ನಾರದರು ಮನೆ ಮನೆಗೂ ಹೋದರು. ಮನೆ ಮನೆಯಲ್ಲಿಯೂ ಒಬ್ಬೊಬ್ಬ ಕೃಷ್ಣನಿದ್ದನು. ಮನೆ ಮನೆಯಲ್ಲಿಯೂ ಕೃಷ್ಣನು ಬಂದು ನಾರದರನ್ನು ಆದರಿಸಿದನು. ಆಗ ನಾರದರು ಮತ್ತೆ ಶ್ರೀಕೃಷ್ಣನನ್ನು ಕಂಡು, ಮಾನುಷ ವೇಷವನ್ನು ಧರಿಸಿದ ನಿನ್ನ ಯೋಗಮಾಯೆಯನ್ನು ಕಂಡೆನು. ಎಲೈ ಯೋಗೇಶ್ವರನೇ, ನಿನ್ನ ಮಾಯೆಯು ಯೋಗಿಗಳಿಗೂ ತಿಳಿಯಲು ಅಸಾಧ್ಯವು. ಇನ್ನು ಅಪ್ಪಣೆಯನ್ನು ಕೊಡು. ಲೋಕಪಾವನಗಳಾದ ನಿನ್ನ ಲೀಲೆಗಳನ್ನು ಹಾಡಿಕೊಂಡು ನಿನ್ನ ಯಶಸ್ಸಿನಿಂದ ತುಂಬಿರುವ ಲೋಕಗಳನ್ನು ಸಂಚರಿಸುವೆನು ಎಂದು ಕೃಷ್ಣನ ಅಪ್ಪಣೆಯನ್ನು ಪಡೆದು ಹೊರಟು ಹೋದರು. ಒಂದು ದಿನ ಶ್ರೀಕೃಷ್ಣನು ರಾಜಸಭಾ ಮಂಟಪದಲ್ಲಿ ಕುಳಿತಿದ್ದಾಗ ಒಬ್ಬನೊಬ್ಬ ಪುರುಷನು ಬಂದು ಆತನಿಗೆ ನಮಸ್ಕಾರ ಮಾಡಿ ಹೇಳಿಕೊಂಡನು, ಪ್ರಭುವೇ, ಜರಾಸಂಧನು 20 ಮಂದಿ ರಾಜರನ್ನು ಹಿಡಿದುಕೊಂಡು ಹೋಗಿ ಗಿರಿವ್ರಜವೆಂಬ ತನ್ನ ದುರ್ಗದಲ್ಲಿ ಸೆರೆ ಹಾಕಿಕೊಂಡಿರುವನು. ನೀನು ಅವತಾರ ಮಾಡಿರುವ ಮಹಾವಿಷ್ಣುವು, ನಮ್ಮನ್ನು ಕಾಪಾಡು. ನಾವು ಅವನು ಯಾವಾಗ ಏನು ಮಾಡುವನೋ ಎಂದು ಭಯಪಡುತ್ತಾ ಬದುಕಿದ್ದರೂ ಸತ್ತಂತಾಗಿರುವೆವು. ನೀನು ಕಾಪಾಡಬೇಕು ಎಂದು ಪ್ರಾರ್ಥಿಸಿದನು. ಆ ವೇಳೆಗೆ ಸರಿಯಾಗಿ ಧರ್ಮರಾಜನು ರಾಜಸೂಯಯಾಗವನ್ನು ಮಾಡುವನೆಂಬ ಸುದ್ದಿಯೂ ಬಂತು. ಯಾದವರು ಜರಾಸಂಧನ ಸುದ್ದಿಯನ್ನು ಕೇಳಿ ರೇಗಿದರು. ಧರ್ಮರಾಜನ ರಾಜಸೂಯಕ್ಕಿಂತಲೂ ಜರಾಸಂಧನ ಮೇಲೆ ಯುದ್ಧ ಮಾಡುವುದೇ ಅವರಿಗೆ ಹೆಚ್ಚು ಬೇಕಾಯಿತು. ಅದನ್ನು ಕೃಷ್ಣನು ಕಂಡು ಮಂತ್ರಿಶ್ರೇಷ್ಠನಾದ ಉದ್ಧವನನ್ನು ಕರೆದು, ಏನು ಮಾಡಬೇಕು ಹೇಳು ಎಂದನು. ಆಗ ಆತನು, ದೇವ, ಈಗ ನಾವೇ ಯುದ್ಧಕ್ಕೆ ಹೋಗುವುದಕ್ಕಿಂತಲೂ ಧರ್ಮರಾಜನ ರಾಜಸೂಯಕ್ಕೆ ಹೋಗುವುದೇ ಸರಿ. ರಾಜಸೂಯ ಮಾಡುವ ರಾಜನು ಸಕಲ ದಿಕ್ಕುಗಳನ್ನು ಜಯಿಸಲೇಬೇಕು. ಅದರಿಂದ ಆತನು ಮಾಡಲೇಬೇಕಾದ ಈ ಕಾರ್ಯದಲ್ಲಿ ನಾವು ಸಹಾಯ ಮಾಡಿ ಗಿರಿವ್ರಜದಲ್ಲಿರುವ ರಾಜರನ್ನು ಸೆರೆಯಿಂದ ಬಿಡಿಸಿ ಕೀರ್ತಿಯನ್ನು ಪಡೆಯಬೇಕು ಎಂದನು. ಎಲ್ಲರೂ ಆ ಮಾತಿಗೆ ಒಪ್ಪಿದರು. ಶ್ರೀಕೃಷ್ಣನು ಆ ರಾಜದೂತನನ್ನು ಕರೆದು, ನಿಮ್ಮ ಸೆರೆಯನ್ನು ಬಿಡಿಸುವೆನು ಎಂದು ರಾಜರಿಗೆ ಹೇಳಿ ಕಳುಹಿಸಿದನು. ಎಲ್ಲರನ್ನೂ ಕರೆದುಕೊಂಡು ಇಂದ್ರಪ್ರಸ್ಥಪುರಕ್ಕೆ ಹೋದನು. ಪಾಂಡವರು ಆತನನ್ನು ಪರಮ ಪ್ರೀತಿಯಿಂದ ಬರಮಾಡಿಕೊಂಡರು. ಈ ರೀತಿಯಾಗಿ ಶ್ರೀಕೃಷ್ಣ ಪರಮಾತ್ಮನು ಬಲವನ್ನು ತೋರಿಸುವ ಕಡೆ ಬಲ, ಆದರೆ ಬುದ್ಧಿಯನ್ನು ಯುಕ್ತಿಯನ್ನು ತೋರಿಸುವ ಕಡೆ ಆ ಬುದ್ಧಿ ಬಲವನ್ನು ತೋರಿಸುತ್ತಿದ್ದ. ಹಾಗೂ ಎಲ್ಲೆಲ್ಲಿ ತನ್ನ ಮಹಿಮೆಯನ್ನು ತೋರಿಸಬೇಕು ಆ ಯೋಗ ಮಹಿಮೆಯಿಂದಲೇ ಕೆಲಸವನ್ನು ಮಾಡಿಸುತ್ತಿದ್ದ. ಇದರೊಂದಿಗೆ 42ನೇ ಅಧ್ಯಾಯವು ಮುಕ್ತಾಯವಾಯಿತು. ನಮಸ್ತೆ ಶಾರದೆ ದೇವಿ ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.